ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತಾತುಲ್ಯಂ ರಾಮನಾಮ ವರನನೆ. ಈ ಮಂತ್ರವನ್ನು ಪ್ರತಿದಿನ 3 ಬಾರಿ ಪಠಿಸಿದರೆ ಸಾಕು, ಸಾಕ್ಷಾತ್ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳಿ ಗುರು ಹಿರಿಯರು ಹೇಳ್ತಾ ಇರ್ತಾರೆ. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ Tirupati ಯಲ್ಲಿ ಅಂಗರಂಗ ವೈಭವವಾಗಿ brahmotsav, ವಾರ್ಷಿಕ brahmotsav ನಡೆಯಿತು. ಅದರ ಭಾಗವಾಗಿ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ನನ್ನ ಅದೃಷ್ಟ ಏನು ಅಂತಂದರೆ ಚಂದ್ರಪ್ರಭಾ ವಾಹನವನ್ನು ನೋಡುವ ಭಾಗ್ಯ ನನಗೆ ಸಿಕ್ತು. ಸಾಕ್ಷಾತ್ ರಾಮಚಂದ್ರ ಮಹಾಪ್ರಭು ಸೀತಾರಾಮ ಲಕ್ಷ್ಮಣ ಹನುಮಾನ ಸಮೇತ ಚಂದ್ರಪ್ರಭಾ ವಾಹನದ ಮೇಲೆ ಸಾಕ್ಷಾತ್ ರಾಮಚಂದ್ರ ಮಹಾಪ್ರಭು ದರ್ಶನ ಕೊಡೋದು ತುಂಬ ಅದ್ಭುತವಾಗಿತ್ತು. ನನ್ನ ಜೊತೆ ನನ್ನ ಕುಟುಂಬ ಸದಸ್ಯರಾದ V1 TV ಬಂಧುಗಳು ಕೂಡ ನೋಡಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ಚಿತ್ರೀಕರಣ ಮಾಡಲಾಯಿತು. ಸ್ನೇಹಿತರೆ, ನೋಡಿ ಆನಂದಿಸಿ. ನಿಮಗೆ ಇಷ್ಟ ಆಯಿತು ಅಂತಂದರೆ Jay Shri Ram ಅಂತ ಕಾಮೆಂಟ್ ಹಾಕಿ. ಧನ್ಯವಾದಗಳು.